ಹೋ ಬಂದ್ರ ಬನ್ನಿ. Welcome back to Sharada Kutumba vlogs and talk in Kannada. ಇವತ್ತು ನಾನು ಹನುಮಾನ್ ಚಾಲೀಸು ನನ್ನ ಜೀವನದಲ್ಲಿ ಯಾವ ರೀತಿ ಟರ್ನ್ ಓವರ್ ತಗೊಂತು ಅಂತ ಇವತ್ತಿನ ಟಾಪಿಕ್ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಏನು ಅಂತ ಅಂತಂದ್ರೆ, ನನಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ನನಗೂ ಬೇರೆಯವ್ರು ಹೇಳೋದ್ರಿಂದ ಅಥವಾ ನಮ್ಮ ಅಕ್ಕ ನನಗೆ ಹೇಳಿದ್ದು, ಹನುಮಾನ್ ಚಾಲೀಸ್ನ ಓದು, ನಿನಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನಾನು ಹನುಮಾನ್ ಚಾಲೀಸ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಏನು ಅಂತ ಅಂದ್ರೆ, ನನಗೆ ಕನ್ಸೀವ್ ಆಗ್ತಾ ಇರ್ಲಿಲ್ಲ. ಸೊ ಕನ್ಸೀವ್ ಆಗ್ತಾ ಇಲ್ಲ ಇರೋಂಥ ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಆದೆ. ಆದ್ಮೇಲೆ ಪ್ರೆಗ್ನೆಂಟ್ ಆದ್ಮೇಲೆ ಅದು ಲೈಫ್ ಲೈಕ್ ಯಾವುದೇ ರೀತಿ ಏನು ಮತ್ತೆ ಅಬೋಷನ್ ಆಗ್ಬಾರ್ದು ಅಂತ ನಾನು ಏನ್ ಓದ್ತಾ ಇದ್ದೆ ಅಂತಂದ್ರೆ, ಹನುಮಾನ್ ಚಾಲೀಸ್ನ ಓದ್ತಾ ಇದ್ದೆ ಯಾವಾಗ್ಲೂ ಬಿಡ್ದಂಗೆ. ಅಂದ್ರೆ ದಿನ ನಾನು ಹನುಮಾನ್ ಚಾಲೀಸ್ ಓದ್ತಾ ಇದ್ದೆ. ಅದಾದ್ಮೇಲೆ ನಾನು ಏನು ಅಂತ ಅಂದ್ರೆ, ಕಂಟಿನ್ಯೂಸ್ ಆಗಿ ಹನುಮಾನ್ ಚಾಲೀಸ್ ಓದ್ಕೊಂಡ್ ಬರ್ತಾ ಇದ್ದೆ. ಅದಾದ್ಮೇಲೆ NT scan ಎಲ್ಲ ಆದ್ಮೇಲೆ ನಾನು ಬೆಂಗಳೂರಿಂದ ಭದ್ರಾವತಿಗೆ ಹೋದೆ ಅಮ್ಮನ ಮನೆಗೆ ರೆಸ್ಟ್ ತಗೊಳ್ಳೋದಕ್ಕೆ ಅಂತ. ಅಲ್ಲಿ ಏನಾಯ್ತು ಅಂತಂದ್ರೆ, ರೆಸ್ಟ್ ತಗೊಬೇಕಾ, ಅಲ್ಲಿ ಏನಾಯ್ತು, ಡಬಲ್ ಮಾರ್ಕರ್ ಟೆಸ್ಟ್ ಮಾಡಿಸ್ಬೇಕಾಗಿತ್ತು. ಬಟ್ ಅಲ್ಲಿ ಡಬಲ್ ಮಾರ್ಕರ್ ಟೆಸ್ಟ್ ಮಾಡ್ಸೋದು 13 ವೀಕ್ಸ್ ಅಂಡ್ 14 ವೀಕ್ಸ್ಗೆ. ಬಟ್ ನಂದು ಆಲ್ರೆಡಿ 16 ವೀಕ್ಸ್ ಆಗ್ಬಿಟ್ಟಿತ್ತು. ಅದಕ್ಕೆ ನನಗೆ ಟ್ರಿಪಲ್ ಮಾರ್ಕರ್ ಟೆಸ್ಟ್ ಮಾಡಿಸಿದ್ರು. ಸೊ ಆ ಟ್ರಿಪಲ್ ಮಾರ್ಕರ್ ಟೆಸ್ಟ್ ಅಲ್ಲಿ ಏನಂತ ಬಂದಿತ್ತು ಅಂತ ಅಂದ್ರೆ, ಲೈಕ್ ಪಾಪುಗೆ ಅಬ್ಡಾಮಿನಲ್ ವಾಲ್ ಡಿಫೆಕ್ಟ್ ಇದೆ, ಅದಾದ್ಮೇಲೆ ಲೈಕ್ ಅವಳಿಗೆ ಒಂದು ಬೆನ್ನ ಒಂದು ಸಮಸ್ಯೆ ಇದೆ ಅಂತ ಬಂದಿತ್ತು. ಸೊ ಅವಾಗ ನನಗೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ. ಅಷ್ಟು ನನಗೆ ಫುಲ್ಲು ಅಂದ್ರೆ ಫುಲ್ಲು ನರ್ವಸ್ ಆಗ್ಬಿಟ್ಟಿತ್ತು. ಮಗು ತೆಗಿಸ್ಬಿಡ್ತಾರೆ, ತೆಗಿಸ್ಬಿಡಿ ಅಂತ ಹೇಳ್ಬಿಡ್ತಾರೆ ಅಂತ ಫುಲ್ಲು ಅವತ್ತಿನ ದಿವಸ ಎಲ್ಲ ಫುಲ್ಲು ನಾನು ಅತ್ತಿದ್ದೆ ಆಗೋಯ್ತು. ಆಮೇಲೆ ನಮ್ಮ ಅಮ್ಮಂಗೆ, ಅಮ್ಮ ನಾನು ಮತ್ತೆ ಶೂನ್ಯದಿಂದ ನನ್ನ ಲೈಫ್ನ ಸ್ಟಾರ್ಟ್ ಮಾಡ್ಬೇಕು ಅಂತರ ಎಲ್ಲ ಅಂತ ಇದ್ದೆ. ಅದಾದ್ಮೇಲೆ ಮತ್ತೆ ನಾನು ಹನುಮಾನ್ ಚಾಲೀಸ್ನ ಓದ್ಕೊಂಡೆ. ಓದ್ಕೊಂಡಾದ್ಮೇಲೆ ಡಾಕ್ಟರು ಸ್ಕ್ಯಾನಿಂಗಿಗೆ ಅಂತ ಕರೆದ್ರು. ಸೊ ಆ ಸ್ಕ್ಯಾನಿಂಗ್ ಅಲ್ಲಿ ಮತ್ತೆ ಏನಾಯ್ತು ಅಂತಂದ್ರೆ, ಏನಿಲ್ಲ, ಮಗು ನಾರ್ಮಲ್ ಆಗಿದೆ. ಎಲ್ಲೋ ಒಂದು 1000ಕ್ಕೆ ಒಬ್ರಿಗೆ ಅಷ್ಟೇ, ಲೈಕ್ ಈ ತರ ರಿಪೋರ್ಟ್ ಬಂದಿದ್ರೆ 1000ಕ್ಕೆ ಒಬ್ರಿಗೆ ಇದು ಕನ್ಫರ್ಮ್ ಆಗುತ್ತೆ ಅಷ್ಟೇ, ಇನ್ನು ಮಿಕ್ದವ್ರಿಗೆಲ್ಲ ಕನ್ಫರ್ಮ್ ಆಗಲ್ಲ. ಸುಮ್ನೆ ಏನಾದ್ರು ಒಂದು ಎಕ್ಸ್ಟ್ರಾ ಟಿಶ್ಯೂಸ್ ಅಥವಾ ಏನಾದ್ರು ಅನ್ಈವನ್ ಮ್ಯಾಚ್ ಆದಾಗ ಈ ತರ ಬರುತ್ತೆ. ಸೊ ಅದಕ್ಕೆ ರಿಪೋರ್ಟ್ಗೆಲ್ಲ ತಲೆ ಕೆಡ್ಸ್ಕೊಂಬಾರ್ದು ಅಂತೆಲ್ಲ ಹೇಳಿದ್ರು. ಸೊ ಆ ಕಾರಣದಿಂದ ನಾವು ಯಾವುದೇ ರೀತಿ ತಲೆ ಕೆಡ್ಸ್ಕೊಳ್ಳಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಏನಾಯ್ತು, 9 ಮಂತ್ಸ್ ಅಲ್ಲಿ ಮತ್ತೆ ಅಗೇನ್ ನನಗೆ ಏನಾಯ್ತು, ಬೇಬಿ IUGR ಆಗಿತ್ತು, ಅಂದ್ರೆ ಇಂಟ್ರಾ ಯುಟ್ರಿನ್ ಗ್ರೋತ್ ರಿಸ್ಟ್ರಿಕ್ಷನ್ಸ್. ಅದರಿಂದ ಏನಾಯ್ತು ಅಂತಂದ್ರೆ ಪ್ಲಾಸೆಂಟಾ ಇಶ್ಯೂಸ್. ಪ್ಲಾಸೆಂಟಾದಿಂದ ಮಗುಗೆ ಕರೆಕ್ಟ್ ಆಗಿ ಎಫಿಷಿಯಂಟ್ ಆಗಿ ಆಕ್ಸಿಜನ್ ಸಪ್ಲೈ ಆಗ್ತಾ ಇರ್ಲಿಲ್ಲ. ಅದಾದ್ಮೇಲೆ ನ್ಯೂಟ್ರಿಷನ್ಸ್ ಕರೆಕ್ಟ್ ಆಗಿ ಸಪ್ಲೈ ಆಗ್ದಲೇನೆ ಅವರಿಗೆ ತುಂಬಾ ಅಂದ್ರೆ ತುಂಬಾ ಏನೋ ವೆಯ್ಟ್ ರೆಡ್ಯೂಸ್ ಆಗಕ್ಕೆ ಶುರು. ಅಂದ್ರೆ ವೆಯ್ಟ್ 8 ಮಂತ್ಸ್ ಅಲ್ಲಿ ಎಷ್ಟು ವೆಯ್ಟ್ ಇದ್ಲು ಅಷ್ಟೇ ವೆಯ್ಟು ಅಪ್ ಟು 9 ಮಂತ್ಸ್ ಅಲ್ಲೂ ಅಷ್ಟೇ ಇದ್ದು. ಸೊ ಒಂದ್ ವೀಕಿಗೆ ವೆಯ್ಟ್ ಬೇಗ ಗೇನ್ ಆಗ್ಬೇಕು, ಬಟ್ ಗೇನೇ ಆಗ್ಲಿಲ್ಲ. ಅದಾದ್ಮೇಲೆ ಭದ್ರಾವತಿಯಲ್ಲಿರುವಂತ ಮಾಬಲ್ ಹಾಸ್ಪಿಟಲ್ ಅಲ್ಲಿ ಏನಂತ ಅಂದ್ರು, ಮಗುಗೆ ಏನಾಗಿದೆ ಏನು ಅಂತ ಹೇಳಕ್ಕಾಗಲ್ಲ ಅಮ್ಮ, ಇವನ್ ಅಬ್ನಾರ್ಮಲ್ ಇದ್ರು ಇರ್ಬೋದು ಅಂತಂದಾಗ ನನಗೆ ಲೈಕ್ ಇದೇ ಕುಸ್ದಂಗ್ ಬಿದ್ದ, ಅಂದ್ರೆ ತಲೆ ಮೇಲೆ ಬಂಡೆ ಕಳೆ ಕುಸ್ದಂಗ್ ಬಿದ್ದೋದಂಗ ಆಯ್ತು. ಆಮೇಲೆ ಮತ್ತೆ ನಾನು ಸ್ಟಾರ್ಟ್ಅಪ್ ಮಾಡಿದ್ದು ಹನುಮಾನ್ ಚಾಲೀಸ ಓದ್ಕೊಂಡೆ. ಹನುಮಾನ್ ಚಾಲೀಸ್ ಆದ್ಮೇಲೆ ನನಗೆ ಬೇರೆ ಕಡೆ ಸಜೆಸ್ಟ್ ಮಾಡಿದ್ರು ಡಾಕ್ಟರ್ನ, ಗೈನಕಾಲಜಿಸ್ಟ್ ನ, ಏನು ಅಂತಂದ್ರೆ ರಾಘವೇಂದ್ರ ಭಟ್ ಅಂತ ನಾರಾಯಣ ಹಾಸ್ಪಿಟಲ್ ಅಲ್ಲಿ. ಸೊ ಅಲ್ಲಿ ನನ್ಗೆ ಏನಂತ ಹೇಳಿದ್ರು, ಈ ತರ ಎಲ್ಲ ಹೇಳ್ತಿದ್ದಾರೆ ನಿಜನಾ ಅಂತಂದ್ರೆ, ಆ ತರ ಎಲ್ಲ ಏನಿಲ್ಲ ಅಮ್ಮ, ನಿಂದು ಅನ್ನೋನ್ ಇಶ್ಯೂಸ್ ಏನಂತಂದ್ರೆ ಪ್ಲಾಸೆಂಟಾ ಇಶ್ಯೂಸ್ ಆದ್ರೂ ಆಗಿರ್ಬೋದು, ಹೇಳಕ್ಕಾಗಲ್ಲ, ಮಗು ತುಂಬಾ ಆರಾಮಾಗಿದೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ ಅಂತೇಳಿ ನಮ್ ರಿಷಿತಾ ಅವಳೆ ಹುಟ್ಟಿದ್ದು. ಸೊ ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ನಂಗೆ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾನೇ ಇದೆ. ನಿಮ್ಮ ಹತ್ರ ಹಂಚ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾನೇ ಇದೆ. ಸೊ ಇದು ನಾನು ಸಿಂಪಲ್ ಆಗಿ ಹನುಮಾನ್ ಚಾಲೀಸ್ ಬಗ್ಗೆ, ನನ್ನ ಜೀವನದಲ್ಲಿ ಆದಂತ ಘಟನೆ ಬಗ್ಗೆ ಹೇಳ್ಕೊಂಡೆ. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ನನಗೆ ಇದೇ ರೀತಿ, ಈವನ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ನನಗೆ ಇದೇ ರೀತಿ ತುಂಬಾನೇ ತುಂಬಾನೇ ಇದಾಗಿದೆ. ಅಂದ್ರೆ ತುಂಬಾನೇ ನನಗೆ ಪ್ರಾಬ್ಲಮ್ ಆಗಿತ್ತು. ಸೊ ಅದ್ರ ಬಗ್ಗೆ ನಾನು ಯಾವಾಗ್ಲಾದ್ರು ಒಂದು ವಿಡಿಯೋದಲ್ಲಿ ಹಂಚ್ಕೋತೀನಿ. ಹೋಪ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಆಯ್ತಾ. I love you all, take care, bye.